ಬಣ್ಣದ ಹೆಣ್ಣೆ. English name to Earth King, Hindi ಸೆ ನಾಮ್ ಸೆ ಜಮೀನ್ ಕಾ ರಸ್. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಬೇಕಂದರೆ ಪೃಥ್ವಿ ಪೃಥ್ವಿರಾಜ್. ಏನಂದೆ? ಯಾರು ನಾನು? ಈ ಊರಿನ ಅಗರ್ಭ ಶ್ರೀಮಂತನಾದ ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿಗೆ ಮನಸೋತ ಬಂದ ರಸಿಕನು ಅಂದಾಗ ಎಚ್ಚರದ ಮಾತಿಗೆ ಹೆದರಿ ಹೋಗುವನೆಂದು ತಿಳಿದುಕೊಂಡಿರುವೆ? ಹುಚ್ಚ ಹೆಣ್ಣೆ! ನಿನ್ನಂತ ಹೆಣ್ಣು ಸವಿಲೇಬೇಕು.
ಏಯ್, ಅದು ನಿನ್ನ ತಪ್ಪಲ್ಲ ಮಿಸ್ಟರ್. ನಾಯಿಯಂತೆ ಚಪಲಕ್ಕೆ ಬಾಯಿ ತೆರೀತಿರುವೆಯಲ್ಲ, ಅದು ತಪ್ಪು. ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣನ್ನ ಕಂಡು ಈ ರೀತಿ ಕೆಟ್ಟದಾಗಿ ನಡ್ಕೊಂಡ್ರೆ ನೋಡಿದ ಜನ ಚಪ್ಪಲಿ ತೆಗೆದುಕೊಂಡು ಹೊಡ್ತಾರೆ, ಎಚ್ಚರ.
ಎಚ್ಚರ! ಲೇ, ನೋಡುವ ಜನರು ಎದ್ದು ಬಂದು ಚಪ್ಪಲಿ ತಗೊಂಡು ಬಡಿಯುವ ಕಾಲ ಅಲ್ಲವಿದು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕೂಡ ಕಾಣದಾಗೆ ನಟಿಸುವ ನರಸತ್ತ ಮಾರುಣಗಳ ಕಾಲ. ಅಂದಾಗ ಎಚ್ಚರದ ಮಾತಿಗೆ ಹೆದರಿ ಹೋಗುವನೆಂದು ತಿಳಿದುಕೊಂಡಿರುವ ಹುಚ್ಚು ಹೆಣ್ಣೆ, ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಸ ಆಜ್ಞೆಗೆ ಮತ್ತಷ್ಟು ಕಿತ್ತು ಹಾಕಬೇಡ. ಸುಮ್ಮನೆ ಈ ಕೆಚ್ಚದಿಂದ ಹೆಪ್ಪತಕ್ಕ ಹೂವನ ಜೊತೆ ಕಾಮಲೀಲೆ ಆಡಬೇಕೆಂಬುದು ಈ ಪೃಥ್ವಿರಾಜನ ಹೆಬ್ಬಯಕೆ.
ಹೆಬ್ಬಯಕೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ಮಿಸ್ಟರ್ ಪೃಥ್ವಿರಾಜ್. ಹೆಣ್ಣು ಅಂದ್ರೆ ನಿನ್ನ ಕೈ ಗೊಂಬೆ ಅಂತ ತಿಳಿದುಕೊಂಡಿದ್ಯಾ? ಹೆಣ್ಣು ಬರದೆ ನಾರಿ ಆಗ್ತಾಳೆ, ಮುಣಿದಿದ್ಯಾದ್ರೆ ಮಹಾಮಾರಿ ಆಗ್ತಾಳೆ. ಇದನ್ನ ತಿಳಿಯದ ಮತಿಹೀನ ಗಂಡಸೆ, ದೂರ ಸರಿ ಆಚೆ.
ದೂರ ಸರಿಯಾಚೆ. ಲೇ, ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲಕ್ಕೆ ಎಸೆಯುವ ಬಣ್ಣನ ಲಾಲಿ ಪೃಥ್ವಿರಾಜ್. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದು ಈ ಪೃಥ್ವಿರಾಜನ ಹಂಬಲದಾಟ.
ಹಂಬಲದ ಹಠ ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ಇದೇನು ರೋಡ್ನಲ್ಲಿ ಬೆಳೆದ ಹಣ್ಣಲ್ಲ ಮಿಸ್ಟರ್ ಪೃಥ್ವಿರಾಜ್. ಮಾನವಂತರ ಮನೆತನದ ಹೆಣ್ಣು ಅಂದಾಗ ನೀನೇನಾದ್ರೂ ನನ್ನನ್ನ ಮುಟ್ಟಲು ಬಂದಿದ್ಯಾದ್ರೆ ನಿನ್ನ ಬಾಯಲ್ಲಿರುವ ಮೂವತ್ತಾರು ಹಲ್ಲುಗಳನ್ನ ನನ್ನ ಮಾವಲ್ಲಿ ಉದುರಿಸಿ ಬರ್ತಾರೆ. ಹುಷಾರ್.
ಏ ಮಾನವಂತರ ಮನೆತನದ ಹೆಣ್ಣು, ಲೇ ಹೇಳ್ತೀನಿ ಒಂದ್ಸಾರಿ ಕೇಳು. ಮಾನವಂತರ ಮನೆತನದ ಹೆಣ್ಣುಗಳ ಮಾಡಬಾರದ ಕೆಲಸ ಮಾಡ್ತಿರುವಾಗ ಈ ಕಲಿಯುಗದಲ್ಲಿ ನಿನ್ನದೇನು ಮಹ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಹಂಗೆ ಕಳಚಿ ಬೆತ್ತಲೆ ಮಾಡಿ ರತಿ ಕ್ರೀಡೆ ಆಡುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ದಡ್ಡತನದಿಂದ ತನ್ನ ಶೀಲವನ್ನು ಮಾರಿಕೊಂಡು ಬರೀ ಕೈಯಲ್ಲಿ ಬರುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕಲೇ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರೂ ಕೂಡ ಬಣ್ಣದ ಹೆಣ್ಣಿಗೆ ಮರುಳಾಗಿ ತನ್ನ ಸರ್ವಾಸ್ತಿಯನ್ನೇ ಮಾರಿಕೊಂಡು ಬರೀ ಕೈಯಲ್ಲಿ ಬರುವ ಬಂಡ ಗಂಡಂದರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಲೇ ಸಾಕ, ಇನ್ನು ಬೇಕಾ ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ?
ಪಾಪಿ, ಜೀನಿನ ವಿಕೃತ ಮನಸ್ಸಿನ ಹೊಲಸು ಮಾತುಗಳನ್ನ ಕೇಳಿ ನನ್ನ ಮನಸ್ಸನ್ನ ನಾನು ಯಾವತ್ತೂ ಗಲೀಜು ಮಾಡ್ಕೊಳ್ಳಾರೆ. ಮಿಸ್ಟರ್ ಪೃಥ್ವಿರಾಜ್, ನೀನು ತಿಳಿದುಕೊಂಡ ಹಾಗೆ ಸಿಕ್ಕ ಸಿಕ್ಕವರಿಗೆ ತರಕ ಹಾಸಿ ಸೂಳೆ ಆಗಲು ನಾನೇನು ಸೂಳೆಯಾಗಿ ನಿಂತಿಲ್ವೋ? ನಾನೊಬ್ಳು ಗರತಿಯ ಹೆಣ್ಣಿದ್ದೇನೆ.
ಗೊರತಿಯನ್ನು ಲೇ, ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಮತ್ತೊಬ್ಬ ಮಿಂಡನಿಗೆ ಸೆರಗಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಅಂತ ಹೇಳಿ ಊರಿಗೆಲ್ಲ ಊಟ ಹಾಕಿಸುವ ಗರತಿಯ ಸೋಗಿನ ಬಂಡ ರಂಡರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಲೇ, ನೀನು ಗರತಿಯಾದರೇನು, ಸೂಳೆಯಾದರೇನು, ಒಟ್ಟಿನಲ್ಲಿ ನಿನ್ನ ಯೌವನದ ಆನಂದದಲ್ಲಿ ಮಡಿಲಿ ಪಡೆಯಬೇಕೆಂಬುದು ಈ ಪೃಥ್ವಿರಾಜನ ಹೆಬ್ಬಯಕೆ.
ಏಯ್, ಜೀನಿನ ಕರ್ಣ ಕಪಟದಿಂದ ನನ್ನನ್ನು ಆಲಿಸಲು ಬಂದಿದ್ದಾದ್ರೆ ನಿನ್ನಂತ ಕಾಮುಕನಿಂದ ಕಾಪಾಡಲಿಕ್ಕೆ ಆ ದೇವರು ಯಾರನ್ನಾದ್ರೂ ಒಬ್ಬರನ್ನ ಕೊಟ್ಟು ಕಳ್ಸೇ ಕಳಿಸ್ತಾನೋ?
ಏನಂದೆ?